ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಜ್ಯೋತಿಷ್ಯ ವಿಚಾರದಲ್ಲಿ ತುಂಬ ಬಹಳ ಮುಖ್ಯವಾದಂಥದ್ದು ಮತ್ತು ನಮಗೆ ಎಲ್ಲರೂ ತಿಳ್ಕೊಳ್ಳಬೇಕಾಗಿರ್ತಕ್ಕಂಥ ಒಂದು ಬಹಳ ಮುಖ್ಯವಾದ ವಿಚಾರ ಇದು. ಏನು ಅಂದರೆ ಗ್ರಹಗಳ ವಕ್ರ ಸ್ಥಿತಿ ಮತ್ತು ಅಸ್ತ ಸ್ಥಿತಿ. ಗ್ರಹಗಳು 9 ಗ್ರಹಗಳಲ್ಲಿ ನಮಗೆ ನೋಡಿ ಸೂರ್ಯ ಮತ್ತು ಚಂದ್ರ ಈ ಎರಡು ಗ್ರಹಗಳು ಬಿಟ್ಟು ಆಮೇಲೆ ಇನ್ನೆಲ್ಲ ಮಿಕ್ಕಿರ್ತಕ್ಕಂಥ ಎಲ್ಲ ಗ್ರಹಗಳು ಇದರಲ್ಲಿ ವಕ್ರತ್ವ ಬರುತ್ತೆ, ಅಸ್ತ ಬರುತ್ತೆ. ಮತ್ತು ಇಲ್ಲಿ ನೀವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋದು, ನಮ್ಮ ಜಾತಕದಲ್ಲಿ ಗ್ರಹಗಳು ವಕ್ರ ಆದರೆ ಏನು ಫಲ ಇರುತ್ತೆ, ಅಸ್ತ ಆದರೆ ಏನು ಫಲ ಇರುತ್ತೆ. ಮತ್ತು ಒಂದೊಂದು ಕೆಲವೊಂದು ಗ್ರಹಗಳು ಜಾತಕದಲ್ಲಿ ವಕ್ರನೂ ಆಗಿ ಅಸ್ತನೂ ಆಗಿಬಿಟ್ಟಿರುತ್ತೆ. ಸೊ ಆಗಿದ್ದಾಗ ಯಾವ್ಯಾವ ರೀತಿ ನಾವು ಕೆಟ್ಟ ಫಲಗಳನ್ನ ಅನುಭವಿಸ್ಬೇಕಾಗುತ್ತೆ, ಯಾವ್ಯಾವ ರೀತಿ ಒಂದು ಅನುಕೂಲ ಅನ್ನೋದಕ್ಕಿಂತ ಹೆಚ್ಚು ಅನಾನುಕೂಲ ಇರುತ್ತೆ. ನೋಡೋಣ ಅದು ಯಾವ ರೀತಿ. ಈ ಒಂದು ಎಕ್ಸಾಂಪಲ್ ಜಾತಕ ತೊಗೊಂಬಂದಿದ್ದೀನಿ, ಒಂದು ಎಕ್ಸಾಂಪಲ್ ನಿಮ್ಮ ಜಾತಕ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಇಲ್ಲಿ ನೋಡ್ಕೊಳ್ಳಿ. ನೋಡಿ, ಈ ಜಾತಕದಲ್ಲಿ ನಿಮಗೆ ಶನಿ ಅಲ್ಲಿ ವಕ್ರ ಆಗಿದ್ದಾನೆ ಮತ್ತು ಶುಕ್ರ ವಕ್ರನೂ ಆಗಿ ಅಸ್ತನೂ ಆಗಿದೆ. ನೋಡಿ, ಸಿಂಬಲ್ಸ್ ಕೊಟ್ಟಿದ್ದೀನಿ ನಾನು. ಇದು ನಿಮಗೆ ಈ ಸಿಂಬಲ್ಸ್ ನಿಮಗೆ ಪಂಚಾಂಗದಲ್ಲೂ ಕೆಲವೊಂದು ಪಂಚಾಂಗದಲ್ಲೂ ಬರುತ್ತೆ, ಕೆಲವೊಂದು ನಿಮಗೆ ಫೋನಲ್ಲಿ ಅಪ್ಲಿಕೇಶನು, ಕಂಪ್ಯೂಟರ್ ಅಪ್ಲಿಕೇಶನಲ್ಲೂ ನೀವು ಸಾಫ್ಟ್ವೇರಲ್ಲೂ ಸಿಗುತ್ತೆ. ನಿಮ್ಗೆ ಈ ಥರ ಏನಾದರೂ kundali ಹಾಕ್ಕೊಂಡ್ರೆ ನಿಮ್ಗೆ ಈ ಥರ ಸಿಂಬಲ್ಸ್ ಬಂದರೆ ಗೊತ್ತಾಗುತ್ತೆ. ಇದು ಈ ಥರ ಸಿಂಬಲ್ಸ್ ಬಂದರೆ ಇದು ಹಸ್ತ ಅಂತ, ಈ ಥರ ಸಿಂಬಲ್ಸ್ ಸ್ಟಾರ್ ಬಂದರೆ ಇದು ವಕ್ರ ಆಗಿದೆ ಅಂತ. ಪಂಚಾಂಗದಲ್ಲೂ ಗಮನಿಸ್ಕೊಂಡ್ರೆ ಕೆಲವೊಂದು ಪಂಚಾಂಗದಲ್ಲಿ ಅಲ್ಲಿ ವಾ ಅಂತ ಕೊಟ್ಟಿರ್ತಾರೆ ಸಿಂಬಲ್. ಒಂಟಿಕಪಲ್ ಪಂಚದಲ್ಲಿ ಗ್ರಹದ ಮುಂದ್ಗಡೆ ಎಡಗಡೆ ಭಾಗದಲ್ಲಿ ವಕ್ರನ ವಾ ಅಂತ ಇಟ್ಬಿಟ್ಟು ಫುಲ್ ಸ್ಟಾಪ್ ಇಟ್ಟಿರ್ತಾರೆ, ವಕ್ರ ಅಂತ. ಆ ಇದ್ರೆ ಹಸ್ತ ಅಂತ ಆ ಅಂತ ಇಟ್ಕೊಟ್ಟಿರ್ತಾರೆ, ಅದು ನೋಡ್ಕೋಬೇಕು ನೀವು. ಅದಕ್ಕೆ ನಾವು ಪಂಚಾಂಗ ನೀವು ಚೆನ್ನಾಗಿ ತಿಳ್ಕೊಂಡಿದ್ರೆ ಇವೆಲ್ಲ ನಿಮ್ಗೆ ಅರ್ಥ ಆಗುತ್ತೆ. ಹಾಗಾಗಿ ನೋಡಿ, ಇದು ಬಂದು ಮಕರ ಲಗ್ನ. ಮಕರ ಲಗ್ನಾಧಿಪತಿ ಆದಂಥ ಶನಿ 12ರಲ್ಲಿ ಬಂದು ಶನಿ ವಕ್ರ ಆಗ್ಬಿಟ್ಟಿದ್ದಾನೆ. ಸೊ ಇಲ್ಲಿ ವಕ್ರ ಅಂದರೆ ಏನು, ಏನಾಗ್ತಾನೆ ಅನ್ನೋದು ತಿಳ್ಕೊಬೇಕು ಫಸ್ಟ್ ನಾವು. ನೋಡಿ, ಇವಾಗ ಗ್ರಹಗಳು ರಾಹು ಕೇತು ಎರಡು ಗ್ರಹ ಬಿಟ್ಟು ಇನ್ನೆಲ್ಲ ಗ್ರಹಗಳನ್ನು ಮುಂದಕ್ಕೆ ಹೋಗಿ ಚಲನೆ, ಮುಂದ್ಗಡೆ ಚಲನೆ ಮಾಡೋದು. ಫಾರ್ ಎಕ್ಸಾಂಪಲ್, ಒಂದನೇ ಮನೆಯಲ್ಲಿ ಇವಾಗ ಯಾವುದೊಂದು ಗ್ರಹ ಇದೆ ಅಂದರೆ ನೆಕ್ಸ್ಟ್ ಇನ್ನು ಸ್ವಲ್ಪ ದಿನಕ್ಕೆ ಎರಡನೇ ಮನೆ ಹೋಗುತ್ತೆ, ಮೂರನೇ ಮನೆ, ಈ ಥರ ಒಂದು ಚಲನೆ ಆಗ್ತಾ ಇರುತ್ತೆ ಗೋಚಾರ. ವರ್ಷ ವರ್ಷ ಗ್ರಹಗಳು 1ರಿಂದ 2, 3, 4, 5, 6ರಿಂದ 7, 7ರಿಂದ 8, ಈ ಥರ ಚಲನೆ ಆಗುತ್ತೆ. ಇದು ರುಜು ಮಾರ್ಗ ಅಂತೀವಿ ನಾವು, ರೈಟ್ ವೇ. ರುಜು ಮಾರ್ಗದಲ್ಲಿ ಸರಿಯಾದ ಮಾರ್ಗದಲ್ಲಿ ಹೋಗ್ತಾ ಇರ್ತಕ್ಕಂಥ ಒಂದು ರುಜು ಮಾರ್ಗ, ಇದನ್ನು ರುಜು ಮಾರ್ಗದಲ್ಲಿ ಹೋಗ್ತಕ್ಕಂಥ ಗ್ರಹಗಳ ಒಂದು ಪರಿಸ್ಥಿತಿ ಅಂತೀವಿ. ಅದೇ ಗ್ರಹಗಳು ಏನಾದರೂ ಹಿಂದ್ಗಡೆ ತಿರ್ಕೊಂಡ್ರೆ, ಬ್ಯಾಕ್ ರಿಟರ್ನ್ ಆದರೆ, ಹಿಂದ್ಗಡೆಗೆ ಚಲನೆ ಮಾಡೋದನ್ನ ವಕ್ರ ಮಾರ್ಗ, ವಕ್ರಿಗತಿ ಅಂತೀವಿ. ಫಾರ್ ಎಕ್ಸಾಂಪಲ್, ಕುಜ ಇದರಲ್ಲಿದ್ದಾನೆ. ಇವಾಗ ನೆಕ್ಸ್ಟ್ ಯಾವಾಗ ಅಂದರೆ ಇದು ಜಾತಕದಲ್ಲಿ ಫಾರ್ ಎಕ್ಸಾಂಪಲ್ ಯಾವುದೊಂದು ಗೋಚಾರದಲ್ಲಿ ಒಂದು ಗ್ರಹ 5ನೇ ಮನೆಯಿಂದ ನೆಕ್ಸ್ಟ್ ಇನ್ನೊಂದು ತಿಂಗಳಿಗೆ 6 ಹೋಗ್ತಾನೆ ಅಂದರೆ ಅದು ರುಜು ಮಾರ್ಗ. ಅದೇ ಒಂದು ವೇಳೆ ಏನಾದರೂ ಕುಜ 5ರಿಂದ 4 ಹೋಗ್ತಾನೆ ಅಂದರೆ, ಹಿಂದ್ಗಡೆಗೆ ಬರ್ತಾ ಇದ್ದಾನೆ ಅಂದರೆ ಅದು ವಕ್ರ ಮಾರ್ಗ, ವಕ್ರಗತಿ, ಹಿಂದ್ಗಡೆಗೆ ಬರ್ತಾ ಇದ್ದಾನೆ, ಟರ್ನ್ ಆಗ್ತಾ ಇದ್ದಾನೆ.
ಅಂತ. ಇದು ಇದರಿಂದ ಅನುಕೂಲನೂ ಇದೆ, ಅನಾನುಕೂಲನೂ ಇದೆ. ಅದು ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ ರೀತಿ ಅಂತ ನೋಡ್ಕೊಳ್ಳಿ. ನೋಡಿ, ಈ ಒಂದು ಜಾತಕದಲ್ಲಿ ಮಕರ ಲಗ್ನಾಧಿಪತಿ ಆದಂಥ ಶನಿ 12ನೇ ಮನೇಲಿ ಬಂದಿರೋದು ಇರೋದು ಒಂದು ಮೈನಸ್ ಪಾಯಿಂಟ್. 12ನೇ ಮನೆ ಅಂದರೆ ನಮಗೆ ಇಲ್ಲಿ ವಯಸ್ಸ್ಥಾನ, ಲಾಸ್ ಹೌಸು, ದುಃಖದ ಸಂಕೇತದಲ್ಲಿ ಒಂದು ಲಾಸು, ಒಂಥರ ಬೇಜಾರು, ಒಂಥರ ಇದು ಏನೋ ಒಂದು ಸ್ವಲ್ಪ ಡಲ್ ಹೊಡಿತದೆ ಇಲ್ಲಿ. 12ನೇ ಮನೆ ಅಂತಂದರೆ ವೇಸ್ಟ್ ಅದು. ಸೊ ಹಂಗಿರ್ಬೇಕು. ಅದರಲ್ಲೂ ಜೊತೆಗೆ ಆ ಒಂದು ಸ್ಥಿತಿ ಏನಾಗಿದೆ, ವಕ್ರ ಆಗಿದೆ. ಇಲ್ಲಿ ನೀವು ಯೋಚನೆ ಮಾಡೋಕ್ಕೋದು ಏನು ಗೊತ್ತಾ, ಇಲ್ಲಿ 12ನೇ ಮನೆಯಿಂದ ವಕ್ರ ಆಗ್ತಾ ಇದೆ ಅಂದರೆ ಯೋಚನೆ ಮಾಡ್ಕೋಬೇಕು. 12ರಿಂದ ಹಿಂದ್ಗಡೆಗೆ ಬರ್ತಾ ಇದ್ದಾನೆ, ಬ್ಯಾಕ್ ಹಿಂದ್ಗಡೆ ಹೋಗ್ತಾ ಇದ್ದಾನೆ ಅಂದರೆ 11ನೇ ಮನೆ ಹೋಗ್ತಾ ಇದ್ದಾನೆ. ಇಲ್ಲಿ ಕಂಪ್ಲೀಟಾಗಿ ಹೋಗಿದ್ದಾನ ಏನೋ ಅನ್ನೋದು ನಾವು ಡಿಗ್ರಿ ವೈಸ್ ನೋಡಿ ತೊಗೊಂಡಾಗ ಗೊತ್ತಾಗುತ್ತೆ ನಮಗೆ. ಸೊ 12ರಿಂದ ರಿಟರ್ನ್ ಆಗ್ತಾ ಇದ್ದಾನೆ ಅಂದರೆ ನಿಮಗೆ 12ನೇ ಭಾವದ ಒಂದು ಕೆಟ್ಟ ಪರಿಣಾಮಗಳೇನಿರುತ್ತೆ, ಕೆಟ್ಟ ಫಲಗಳೇನಿರುತ್ತೆ, 50% ನಿಮಗೆ ಕಡಿಮೆ ಆಗ್ಬಿಡುತ್ತೆ. 12ನೇ ಈ ವಕ್ರಗತಿ ಇಲ್ಲ ಅಂದರೆ ಬರೀ 12ನೇ ಭಾವ ಮಾತ್ರ ಇದ್ದರೆ 12ನೇ ಭಾವದ ಸಂಪೂರ್ಣ ಲಾಸ್ ಆಗೋದು, ದುಃಖ ಆಗೋದು, ಚಿಂತೆ, ಈ ಥರ ಗಲಾಟೆಗಳು, ಸಣ್ಣ ಪುಟ್ಟ ದಡ್ಡತನ, ಬ್ಯಾಡ್ ಡಿಸಿಷನ್ಸು ಇವೆಲ್ಲ ಬರುತ್ತೆ 12ನೇ ಮನೇಲಿದೆ. ಆದರೆ 12ನೇ ಮನೆಯಿಂದ ಹಿಂದಕ್ಕೆ ಬರ್ತಾ ಇರೋದ್ರಿಂದ ಲಾಭ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಸೊ 11ನೇ ಮನೆ ನೋಡ್ತಾ ಇದ್ದಾನೆ, 11ನೇ ಮನೆ ತಗೊಂತಾ ಇದ್ದಾನೆ. ಹಾಗಾಗಿ ಇಲ್ಲಿ ನಾವು ಫಲ ವಿಶ್ಲೇಷಣೆ ಮಾಡುವಾಗ ಏನಾಗುತ್ತೆ ಅಂದರೆ 12ನೇ ಭಾವದ್ದು ವಕ್ರ ಆಗ್ತಾ ಇರೋದ್ರಿಂದ ಸೊ ಅರ್ಧ ಪರ್ಸೆಂಟ್, 50% ಈ ಕೆಟ್ಟ ಫಲಗಳೆಲ್ಲ ಕಡಿಮೆ ಆಯಿತು. ಸೊ ಲಾಭಸ್ಥಾನದ ಅರ್ಧ ಪರ್ಸೆಂಟ್ ಇವ್ರಿಗೆ ಆ್ಯಡ್ ಆಯಿತು. ಇದು ವಕ್ರಗತಿ. ಇದು ಲಗ್ನಾಧಿಪತಿಗೆ ಇವು ಫೇಸ್ ಮಾಡ್ತಾರೆ, ಈ ವ್ಯಕ್ತಿ ಜಾತಕದ ವ್ಯಕ್ತಿ ಇವರು ಫೇಸ್ ಮಾಡ್ತಾರಕ್ಕಂಥ ಒಂದು ಪರಿಸ್ಥಿತಿ ಇದು. ಆದ್ದರಿಂದ ಇವ್ರಿಗೆ ಏನಾಗಿದೆ ಅಂದರೆ ಇವಾಗ ಲಗ್ನಾಧಿಪತಿ 12ಕ್ಕೆ ಬಂದಿರೋದ್ರಿಂದ ಫಿಸಿಕಲಿ ಸ್ವಲ್ಪ ವೀಕ್ ಇದ್ದಾರೆ, ಫಿಸಿಕಲಿ ವೀಕು, ಸ್ವಲ್ಪ ಮೆಂಟಲಿ ವಕ್ರ ಆಗಿರೋದ್ರಿಂದ ಏನಾಗ್ತದೆ, ಯಾವುದೇ ಒಂದು ಗ್ರಹ ಆಗಲಿ, ಯಾವುದೇ ಒಂದು ಜಾತಕದಲ್ಲಿ ವ್ಯಕ್ತಿ ಆಗಲಿ, ಅವರಿಗೆ ಗ್ರಹ ಏನಾದರೂ ವಕ್ರ ಆಯಿತು ಅಂದರೆ ಫಸ್ಟ್ ಆಫ್ ಆಲ್ ಅವ್ರಿಗೆ ನಿರ್ಧಾರಗಳು ತಗೊಳ್ಳೋದು ಅಥವಾ ಮಾತಾಡ್ತಕ್ಕಂಥದ್ದು ಅಥವಾ ಏನಾದರೂ ಒಂದು ಕೆಲಸ ಮಾಡ್ಬೇಕಂದ್ರೆ ತುಂಬ ಸ್ಲೋ ಆಗ್ತಾರೆ, ಅವ್ರು ಲೇಟ್ ಆಗ್ತಾರೆ. ಯಾಕೆಂದರೆ ನೋಡಿ, ನಾವು ಮುಂದ್ಗಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂದರೆ ಅದೊಂದು ಸರಿಯಾದ ಮಾರ್ಗ. ಸಡನ್ನಾಗಿ ಹಿಂದ್ಗಡೆ ತಿರ್ತೀವಿ ಅಂದರೆ ನಮಗೆ ಸ್ಟಾಪ್ ಆಯಿತು, ಹಿಂದ್ಗಡೆ ಹೋಯ್ತು ಅಂದರೆ ಹಿಂದ್ಗಡೆಗೆ ಬರೋದು ಏನಾಯ್ತು ನಮಗೆ ಮುಂದ್ಗಡೆ ಹೋಗ್ತಾರೋ ನಾವು ಹಿಂದಕ್ಕೆ ಉಳಿದು ಬಿಡ್ತೀವಿ, ಹಿಂದ್ಗಡೆ ಉಳಿದು ಬಿಡ್ತೀವಿ. ಸೊ ಆಗೇನಾಗುತ್ತೆ, ನಮ್ಮ ಜೀವನದ ಇಲ್ಲಿನ ಗ್ರಹಸ್ಥಿತಿಗಳು ಅಷ್ಟೇ, ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಏಳಿಗೆಗಳು ಸ್ವಲ್ಪ ಡಲ್ ಆಗ್ತದೆ. ಆದರೆ ಲಾಭಸ್ಥಾನ ಇರೋದ್ರಿಂದ ಲಾಭ ಇದ್ದೇ ಇರುತ್ತೆ. ಆದರೆ ಆ ಒಂದು ಪ್ರೆಸೆಂಟ್ ಸಿಚುವೇಶನ್ ಅಭಿವೃದ್ಧಿಗೆ 12ನೇ ಭಾವದಿಂದ ಬರ್ತಕ್ಕಂಥ ಫಲ 50% ಫಲ ನಿಮ್ಮನ್ನು ಡಲ್ ಮಾಡ್ತೈತಿ. ವಕ್ರ ಇರೋದ್ರಿಂದ ಕೆಲವೊಂದು ಡಿಸಿಷನ್ಸ್ ಮೇಕಿಂಗು, ನಿಮ್ಮ ಫಿಸಿಕಲ್ ಫಿಟ್ನೆಸ್ಸು ಎಲ್ಲ 12ನೇ ಭಾವ ಇರೋದ್ರಿಂದ ನೀವು ಫಿಸಿಕಲಿ ವೀಕ್ ಆಗಿರ್ತದೆ. ಈ ಜಾತಕದಲ್ಲಿ ಅಷ್ಟೇ ವ್ಯಕ್ತಿಗೆ ಫಿಸಿಕಲಿ ವೀಕ್ ಆಗಿದ್ದಾರೆ, 12ನೇ ಭಾವ ಇದ್ದು ವಕ್ರ ಇರೋ ಕಾರಣ ಫಿಸಿಕಲಿ ವೀಕು ಮತ್ತು ಸ್ವಲ್ಪ ಏನೋ ಒಂದು ಅಭಿವೃದ್ಧಿ ಡೆವಲಪ್ಮೆಂಟು ಇವು ವ್ಯಕ್ತಿ ದೈಹಿಕವಾಗಿ ತುಂಬ ಡಲ್ ಆಗಿರೋ ಕಾರಣ ಈ ಒಂದು ವಕ್ರಗತಿನೇ ಕಾರಣ ಆಗಿದೆ. ಯಾಕೆಂದರೆ ವಕ್ರ 11ಕ್ಕೆ ಬರೋದು ಲಾಭ ವಿಚಾರ ಬೇರೆ. ಲಾಭ ಅಂದರೆ ಇಲ್ಲಿ ಯಾವ ರೀತಿ ಆಗುತ್ತೆ ಅಂತಂದರೆ, ಇವರಿಗೆ ದುಡ್ಡು ಕಾಸು, ಪ್ರಾಫಿಟ್ಟು, ಸಂಬಂಧಿಕರು, ಫ್ರೆಂಡ್ಸು ಇವರುಗಳಿಂದ ಲಾಭ ಇರುತ್ತೆ. ಆದರೆ ಇವ್ರು ದೈಹಿಕವಾಗಿ ಫಿಸಿಕಲಿ ಇವ್ರು ತುಂಬ ಸ್ಟ್ರಾಂಗ್ ಆಗಿರಬೇಕು ಅಂದರೆ 12ನೇ ಭಾವನೆ ಇರಬಾರ್ದಾಗಿತ್ತು, ಆ ವಕ್ರಗತಿನೂ ಇರಬಾರ್ದಾಗಿತ್ತು. ಸೊ ಇವೆರಡೂ 12ನೇ ಭಾವ ಮತ್ತು ವಕ್ರಗತಿಯಿಂದ ಈ ಲಗ್ನಾಧಿಪತಿ ಆದಂಥ ಈ ವ್ಯಕ್ತಿ 12ಕ್ಕೆ ಬಂದಿರೋದ್ರಿಂದ ಸ್ವಲ್ಪ ಫಿಸಿಕಲ್ ವೀಕು, ಡಲ್ಲು, ಸ್ವಲ್ಪ ಚುರುಕುತನ ಕಮ್ಮಿ ಆಗಿ ಆಯಿತು. ಇಂತೆಲ್ಲ ಒಂದು ಕೆಟ್ಟ ಫಲಿತಾಂಶಗಳು ವಕ್ರಗತಿಯಿಂದ ಅನುಭವಿಸ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇದು ವಕ್ರ ನಾವು ಅನುಭವಿಸೋದು ಯಾವುದೇ ಗ್ರಹ ಇಲ್ಲ ನೋಡಿ. ಅದಕ್ಕೆ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಆಮೇಲೆ ಈ ಲಗ್ನಕ್ಕೆ ಪಂಚಮಾಧಿಪತಿ, ಪಂಚಮ ಬಂದು ವೃಷಭ ರಾಶಿ, ಪಂಚಮಾಧಿಪತಿ ಬಂದು ಶುಕ್ರ. ಪಂಚಮಾಧಿಪತಿ ಶುಕ್ರ ಏನಾಗಿದ್ದಾನೆ ಇಲ್ಲಿ ಮೂರಲ್ಲಿ ಉಚ್ಚ ಆಗಿದ್ದಾನೆ, ಆದರೆ ವಕ್ರನೂ ಆಗಿದ್ದಾನೆ, ಹಸ್ತನೂ ಆಗಿದ್ದಾನೆ. ನೋಡಿ, ಶುಕ್ರ ವಕ್ರನೂ ಆಗಿ ಹಸ್ತ ಆಗಿರೋದ್ರಿಂದ ಈ ಪಂಚಮಾಧಿಪತಿ ಆದಂಥ ಶುಕ್ರ ಇಲ್ಲಿ ಏನಾಗಿದ್ದಾನೆ, ಇವರು ಈತನಿಗೆ ಹುಟ್ಟಿರ್ತಕ್ಕಂಥ ಮಗ ಇವರು ಸ್ವಲ್ಪ ಬುದ್ಧಿಯಲ್ಲಿ ಅಷ್ಟೊಂದು ನಿಪುಣತೆ ಇಲ್ಲ, ಬುದ್ಧಿ ಚುರುಕಿಲ್ಲ, ಎಜುಕೇಷನಲ್ಲಿ ಡಲ್ ಇದ್ದಾರೆ. ಯಾಕೆ ಅಂದರೆ ಜೊತೆಲಿ ರಾಹು ಬೇರೆ ಇದ್ದಾನೆ. ರಾಹುಗೆ ಮೀನರಾಶಿ ಅಷ್ಟೊಂದೇನು ಒಳ್ಳೆ ಸ್ಥಾನ ಅಲ್ಲ, ಅದು ಶುಭ ಸ್ಥಾನ ಅಲ್ಲ. ಮತ್ತು ವಕ್ರನೂ ಆಗಿ ಹಸ್ತ ಆಗಿರೋದ್ರಿಂದ ತುಂಬ ಫಿಸಿಕಲಿ ಡಲ್ ಇದ್ದಾರೆ ಮತ್ತು ಮೆಂಟಲಿ ಡಲ್ ಇರೋದ ಕಾರಣ ಈ ಒಂದು ಜಾತಕದ ವ್ಯಕ್ತಿ ಮತ್ತು ಈತನಿಗೆ ಹುಟ್ಟಿರ್ತಕ್ಕಂಥ ಮಗ ಇಬ್ಬರೂ ಅಷ್ಟು ಬುದ್ಧಿ ವಿಚಾರದಲ್ಲಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಚುರುಕಿದ್ದಾರೆ. ರಾಹು ಜೊತೆಲಿರೋದ್ರಿಂದ ಸ್ವಲ್ಪ ಸಿಡುಕು ಸ್ವಭಾವ, ಡಿಸಿಷನ್ಸ್, ಬ್ಯಾಡ್ ಡಿಸಿಷನ್ಸ್ ತಗೊಳೋದು, ಆ ನಿರ್ಧಾರಗಳು ಮತ್ತು ಸೋಮಾರಿತನ, ಏನು ಮಾಡ್ತಾ ಇದೆ ಅನ್ನೋ ಪ್ರಜ್ಞೆ ಇರೋದಿಲ್ಲ. ಈ ಥರ ಸಮಸ್ಯೆಗಳೆಲ್ಲ ಕೆಲವೊಂದು ಟೈಮ್ ಬಂದ್ಬಿಡ್ತವೆ. ಮತ್ತು ಹಸ್ತ ಆಗಿರೋ ಕಾರಣ ಅವಾಗ ಅವಾಗ ಹೆಲ್ತ್ ಅಪ್ಸೆಟ್ ಆಗ್ತಾ ಇರುತ್ತೆ, ಹೆಲ್ತ್ ಕೆಡ್ತಾ ಇರ್ತದೆ. ಶುಕ್ರ ಆಗಿದ್ದಾನೆ ಅನ್ನೋದು ಒಂದು ಪ್ಲಸ್ ಪಾಯಿಂಟ್ ಬಿಟ್ಟರೆ, ಶುಕ್ರ ಉಚ್ಚ ಆಗಿದ್ದಾನೆ ಅನ್ನೋದು ಒಂದು ಪ್ಲಸ್ ಪಾಯಿಂಟ್ ಇವ್ರಿಗೆ ಈ ಒಂದು ಎಲ್ಲ ದೋಷಗಳು ನಿವಾರಣೆ ಮಾಡೋಕ್ಕೆ ಶಕ್ತಿ ಕೊಡ್ತದೆ ಇಲ್ಲಿ. ಮತ್ತು ಅದಿನ್ನೂ ಒಂದು ಪ್ಲಸ್ ಪಾಯಿಂಟ್ ಇದೆ, ಇವ್ರಿಗೆ ಏನೇ ಒಂದು ಹಸ್ತ ಆಗಿದ್ರು, ಏನೇ ಒಂದು ವಕ್ರ ಆಗಿದ್ರು, ಗುರುವಿನ 9ನೇ ದೃಷ್ಟಿ ಒಂದು ಪಂಚಮಾಧಿಪತಿ ಶುಕ್ರ ಮತ್ತು ರಾಹು ಮೇಲೆ ಬಿದ್ದಿರೋದ್ರಿಂದ ಸೊ ಈ ಮಗುಗೆ ಏನೇ ಆರೋಗ್ಯ ಕೆಟ್ಟರು, ಏನೇ ಬುದ್ಧಿ ಕೆಟ್ಟರು, ಏನೇ ಹಸ್ತ ಆಗಿದ್ರು ಗುರುವಿನ 9ನೇ ದೃಷ್ಟಿ ಬಿದ್ದಿರೋದೊಂದು, ಮತ್ತು ಇಲ್ಲಿ ಶುಕ್ರ ಉಚ್ಚ ಆಗಿರೋ ಕಾರಣ ಈ ವಕ್ರಗತಿಯ ಮತ್ತು ಹಸ್ತಗತಿಯ ಸಂಪೂರ್ಣ ಒಂದು ಕೆಟ್ಟ ಫಲಗಳಲ್ಲಿ ಅರ್ಧ ಭಾಗ ಅವ್ರು ಕಡಿಮೆ ಮಾಡಿಬಿಡ್ತಾರೆ. ಗುರು ಅದನ್ನು ದೋಷ ನಿವಾರಣೆ ಮಾಡಿ ಕಾಪಾಡ್ತಾನೆ. ಇವಾಗ ಇವ್ರಿಗೆ ಅದೇ ಗತಿಯ ಅದೇ ಒಂದು ಪರಿಸ್ಥಿತಿ ಬಂದಿದೆ. ಈ ಜಾತಕದ ವ್ಯಕ್ತಿಗೂ ಮತ್ತು ಈ ಜಾತಕದ ವ್ಯಕ್ತಿಯ ಮಗನಿಗೂ ಇಬ್ರಿಗೂ ಮೆಂಟಲಿ ಸ್ವಲ್ಪ ಇವರು ಡಲ್ನೆಸ್ ಇರೋದ್ರಿಂದ ಇವರ ಒಂದು ಆಸ್ತಿ ಪಾಸ್ತಿಗಳು, ಇವರ ಒಂದು ವ್ಯವಹಾರಗಳೆಲ್ಲ ಇವ್ರ ಕೈಲಿ ನೋಡೋಕೆ ಅಷ್ಟೊಂದು ಮೇಂಟೈನ್ ಮಾಡೋಕ್ಕಾಗದೇ ಇರೋ ಕಾರಣ ಇವು ಈ ಜಾತಕದ ವ್ಯಕ್ತಿ ಹೆಂಡತಿ ನೋಡಿ ಈ ಒಂದು ಲಗ್ನಕ್ಕೆ ಸಪ್ತಮ ಒಂದು 7ನೇ ಮನೆ, ಅವರ ಹೆಂಡತಿ ಮನೆ, ಹೆಂಡತಿ ವಿಚಾರ ಚಂದ್ರ, ಸಪ್ತಮಾಧಿಪತಿ ಚಂದ್ರ ಸಪ್ತಮದಲ್ಲೇ ತುಂಬ ಸ್ಟ್ರಾಂಗ್ ಆಗಿದ್ದಾನೆ ಚಂದ್ರ. ಜೊತೆಯಲ್ಲಿ ಗುರು ಶುಭಗ್ರಹ, ಗುರು ಮಿತ್ರಗ್ರಹ ಆಗಿರೋದ್ರಿಂದ ಗಜಕೇಸರಿ ಯೋಗದಲ್ಲಿದೆ. ಸಪ್ತಮ ಭಾವ ಇವರಿಗೆ ಗಜಕೇಸರಿ ಯೋಗ ಇರೋದ್ರಿಂದ ಈ ಒಂದು ಜಾತಕದ ವ್ಯಕ್ತಿಯ ಹೆಂಡತಿನೇ ಕಂಪ್ಲೀಟ್ ಈ ಒಂದು ಇವರ ಒಂದು ಎಲ್ಲ ಕುಟುಂಬನ, ಆಸ್ತಿ ಪಾಸ್ತಿನ, ಇವ್ರ ಮಗನ ಆರೋಗ್ಯ ಅಥವಾ ಇವರ ಗಂಡನ ಆರೋಗ್ಯ ಎಲ್ಲ ಕಂಟ್ರೋಲ್ ತಗೊಂಡು ಇವರೇ ನೋಡ್ಕೋತಾ ಇದ್ದಾರೆ. ಯಾಕಂದರೆ ಜಾತಕದಲ್ಲಿ ಯಾವುದಾದ್ರೂ ಒಂದು ಸಪೋರ್ಟಿವ್ ಗ್ರಹ ನಮಗೆ ಹೆಲ್ಪ್ ಮಾಡೋಕ್ಕಿರಲೇಬೇಕು, ಇಲ್ಲಾಂದ್ರೆ ತುಂಬ ಕಷ್ಟ ಆಗ್ತೈತೆ.
ಇಲ್ಲಿ ಏನಾಗಿದೆ ಅಂದರೆ ಇವ್ರಿಗೆ ನೋಡಿ ಆಸ್ತಿ ಪಾಸ್ತಿ ವಿಚಾರದಲ್ಲಿ ಎಲ್ಲ ಇನ್ನೊಂದೇನಾಗಿದೆ ಅಂದರೆ ಧನಸ್ಥಾನಾಧಿಪತಿ ಇಲ್ಲಿ ಶನಿ ಲಗ್ನಾಧಿಪತಿ ಆಗಿಬ್ರು ವಕ್ರ ಆಗಿರೋದ್ರಿಂದ ಸ್ವಲ್ಪ ಸಿಕ್ಕಾಪಟ್ಟೆ ಇವರ ಒಂದು ಕೆಟ್ಟ ನಿರ್ಧಾರಗಳಿಂದ ಸಿಕ್ಕಾಪಟ್ಟೆ ದುಡ್ಡು ಲಾಸ್ ಮಾಡೋದು, ಖರ್ಚು ಮಾಡ್ಕೊಳ್ಳೋದೆಲ್ಲ ಮಾಡ್ಕೊಂಡಿದ್ದಾರೆ. ಆದರೆ ಮನೆ ವಿಚಾರಕ್ಕೆ ಬರೋದಾದ್ರೆ, ಭೂಮಿ ವಿಚಾರಕ್ಕೆ ಬರೋದಾದ್ರೆ ಕುಜ ಮತ್ತು ಆಸ್ತಿ ಪಾಸ್ತಿ ಮನೆ ಎಲ್ಲ ಇವ್ರಿಗೊಂದು ಎರಡು ಮನೆ ಬಾಡಿಗೆ ಮನೆ ಬರೋ ಮನೆ ಇದೆ, ಸ್ವಲ್ಪ ಜಮೀನಿದೆ, ಇವೆಲ್ಲ ಪ್ರಾಫಿಟ್ ಇದೆ. ಆದರೆ ಇದನ್ನು ನೋಡ್ಕೊಳ್ಳೋಕೆ ಇದನ್ನ ಮೇಂಟೈನ್ ಮಾಡೋಕ್ಕೆ ಇವ್ರಿಗೆ ಇಲ್ಲೇನಾಗಿದೆ ಅಂದರೆ ಇವರು ವಕ್ರ ಆಗಿರೋದ್ರಿಂದ ಮತ್ತು ಮಗನೂ ಇಲ್ಲಿ ವಕ್ರ ಆಗಿ ಅಸ್ತ ಆಗಿರೋದ್ರಿಂದ ಸರಿಯಾದ ನಿರ್ಧಾರ ತಗೊಳ್ಳದೆ ಅದನ್ನು ಮೇಂಟೈನ್ ಮಾಡೋಕ್ಕಾಗದೆ ಇವ್ರು ಏನು ಮಾಡ್ತಾಯಿದ್ದಾರೆ, ತುಂಬ ಡಲ್ ಆಗಿರೋ ಕಾರಣ ಈ ರೀತಿ ಒಂದು ತನ್ನ ಹೆಂಡತಿ ಮುಖಾಂತರ ಇವರು ಈಕೆ ಮನೆ ಎಲ್ಲ ಯಜಮಾನತಿ ಈಕೆ ತಗೊಂಡು ಈ ಒಂದು ಜಾತಕದ ಈಕೆ ವೈಫ್ ಹೆಂಡತಿಯವರು ಎಲ್ಲ ಮೇಂಟೈನ್ ಮಾಡ್ತಾ ಇದ್ದಾರೆ. ಒಂದು ವೇಳೆ ಈ ಪಂಚಮಾಧಿಪತಿಯ ಶುಕ್ರನಿಗೆ ಈ ಒಂದು ಗುರುವಿನ ದೃಷ್ಟಿ ಇಲ್ಲ ಅಂದಿದ್ರೆ ಖಂಡಿತವಾಗ್ಲೂ ತುಂಬ ಹೆಲ್ತ್ ತುಂಬ ಅಪ್ಸೆಟ್ ಆಗ್ತಾ ಇತ್ತು. ನೋಡಿ, ಯಾವುದೇ ಜಾತಕದಲ್ಲಾಗಲಿ ಒಂದು ಗ್ರಹ ವಕ್ರ ಆಗಿ ಅಸ್ತ ಆಗಿದೆ ಅಂದರೆ ಆ ಗ್ರಹದ ಮೇಲೆ ಏನಾದರೂ ಕೆಟ್ಟ ಗ್ರಹಗಳ ದೃಷ್ಟಿ ಬಿದ್ದರೆ, ಫಾರ್ ಎಕ್ಸಾಂಪಲ್ ಕುಜನ 4ನೇ ದೃಷ್ಟಿನೋ ಕುಜನ 8ನೇ ದೃಷ್ಟಿನೋ ಬಿದ್ದಿತ್ತು ಅಂತ ಇಟ್ಕೊಳ್ಳಿ, ಆಗೇನಾಗುತ್ತೆ, ಖಂಡಿತವಾಗ್ಲೂ ಅವ್ರಿಗೆ ತುಂಬ ಭಯಂಕರವಾದ ಕಾಯಿಲೆ ಆವರಿಸ್ಕೊಬಿಡುತ್ತೆ, ಏನಾದರೂ ಗಂಡಾಂತರ ಆಗ್ಬಿಡುತ್ತೆ. ಗಂಡಾಂತರ ಆಗಿ ಅವರು ಸುಮ್ಮನೆ ನಮ್ಮ ಕೈಲೇ ಸಿಗೋದಿಲ್ಲ, ಜೀವನ ಅವರು ಏನು ಅಪಘಾತದಲ್ಲಿ ತೀರೋಗುವಂಥ ಪರಿಸ್ಥಿತಿನೇ ಬಂದ್ಬಿಡುತ್ತೆ, ನಮ್ಮನ್ನು ಬಿಟ್ಟೋಗೋಂಥ ಪರಿಸ್ಥಿತಿನೇ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೋಡ್ಕೋಬೇಕು. ಇವಾಗ ಫಾರ್ ಎಕ್ಸಾಂಪಲ್ಲು ಇದು ಇವಾಗ ಇದು ಲಗ್ನಾಧಿಪತಿ ಧನಸ್ಥಾನಾಧಿಪತಿ ಆಗಿದ್ದ ಶನಿ ಇಲ್ಲಿ ವಕ್ರ ಆಗಿದ್ದಾನೆ. ಒಂದು ವೇಳೆ ವಕ್ರ ಜೊತೆಗೆ ನಾವು ಅಸ್ತ ಆಗಿದ್ದ ಅಂದರೆ, ಮತ್ತು ಇಲ್ಲಿ ಏನಾಗಿದೆ ಅಂದರೆ ಕುಜನ ಅಷ್ಟಮ ದೃಷ್ಟಿ ಬಿದ್ದಿರೋದ್ರಿಂದ ಇಲ್ಲಿ ಬರೀ ಅಸ್ತ ಆಗಿಲ್ಲ, ಬರೀ ವಕ್ರ ಆಗಿ ಈ ಕಡೆಗೆ ಬರ್ತಾ ಇರೋದ್ರಿಂದ ಇವರಿಗೆ ಕುಜನ ದೃಷ್ಟಿನೂ ಬಿದ್ದಿರೋ ಕಾರಣ ಎರಡು ಮೈನಸ್ ಆಗಿದೆ. ಆದ ಕಾರಣ ಫಿಸಿಕಲಿ ವೀಕ್ ಇದ್ದಾರೆ, ಅಷ್ಟೊಂದು ಚುರುಕಿಲ್ಲ, ಬುದ್ಧಿ ಎಲ್ಲ ವೀಕ್ ಇರೋ ಕಾರಣ ಇವರು ಏನೋ ಒಂದು ಇರಬೇಕು, ಸಂಸಾರ ಮಾಡಬೇಕು ಮಾಡ್ತಾ ಇದ್ದಾರೆ. ಯಾರು ಏನು ಹೇಳಿದ್ರು ಇವಾಗ ಅರ್ಧ ಅಷ್ಟೊಂದು ಸರಿಯಾದ ನಿರ್ಧಾರ ತಗೊಳಕಾಗತ್ತೆ, ಯಾವ ರೀತಿ ಬೇಕಾದರೂ ತಮ್ಮ ಜೀವನ ಹಾಳು ಮಾಡ್ಕೊಳ್ತಾ ಪರಿಸ್ಥಿತಿ ಬಂದ್ಬಿಡ್ತದೆ. ಯಾಕೆಂದರೆ ಕುಜನ ಅಷ್ಟಮ ದೃಷ್ಟಿ ಬೇರೆ ಬಿದ್ದು ಶನಿ ಮೇಲೆ ಬೀಳ್ತಾ ಇದೆ, ಶತ್ರುಗ್ರಹದ ದೃಷ್ಟಿ ಒಂದು, ಈ ವಕ್ರ ಆಗಿರೋದೊಂದು, ಮತ್ತು 12ನೇ ಭಾವ ಒಂದು. ಸೊ ಈ ಮೂರು ಒಂದು ಕೆಟ್ಟ ಪರಿಣಾಮಗಳಿಂದ ಈ ಜಾತಕದ ವ್ಯಕ್ತಿ ತನ್ನ ದೈಹಿಕವಾಗಿ, ಬುದ್ಧಿ ಮತ್ತು ಮಾನಸಿಕವಾಗಿ ಎಲ್ಲ ಮೆಂಟಲಿ ವೀಕ್ ಇರೋದ್ರಿಂದ ಏನೇ ಏನೇ ಒಂದು ಆಪತ್ತು ಮಾಡ್ಕೊಳಕ್ಕೂ ತೋಚೋದಿಲ್ಲ, ಎಲ್ಲ ರೀತಿಯ ಸಂಸಾರದನ್ನು ಹಾಳು ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಡ್ತದೆ. ಇವರಿಗೆ ತುಂಬ ಲಾಸ್ ಮಾಡಿಕೊಂಡು ಮನೆ ಮಠ ಎಲ್ಲ ಕಳ್ಕೊಳಕ್ಕಂಥ ಪರಿಸ್ಥಿತಿ ಬಂದ್ಬಿಡ್ತದೆ. ಅದಕ್ಕೆ ಇವ್ರನ್ನೆಲ್ಲ ಈ ಒಂದು ಪರಿಸ್ಥಿತಿನೆಲ್ಲ ಕಂಟ್ರೋಲ್ ಮಾಡ್ತಿರೋದು ಗುರುಚಂದ್ರ. ಯಾಕೆಂದರೆ ಸಪ್ತಮಾಧಿಪತಿ ಅವರ ಹೆಂಡತಿನೇ ಆಗಿರೋದ್ರಿಂದ, ಸಪ್ತಮಾಧಿಪತಿ ಅವರ ಹೆಂಡತಿಯಲ್ಲಿ ಗುರುಚಂದ್ರ ಗುರು ಗಜಕೇಸರಿ ಹೋಗಿರೋದ್ರಿಂದ ಇವರು ಮತ್ತು ಇವ್ರ ಮಗನ ಎಲ್ಲ ಕಂಪ್ಲೀಟು ಎಲ್ಲ ಜಾತಕ ಒಂದು ಫ್ಯಾಮಿಲಿನೇ ಅವ್ರ ಕುಟುಂಬನೇ ಆಸ್ತಿ ಪಾಸ್ತಿನ ನೋಡ್ಕೊಂಡು ಕಂಟ್ರೋಲ್ ಮಾಡ್ಕೊತಾ ಇದ್ದಾರೆ.
ನೋಡಿ, ಒಂದು ಗ್ರಹ ವಕ್ರ ಆಗಿ ಕೆಟ್ಟ ದೃಷ್ಟಿ ಬಿಟ್ಟರೆ ಎಷ್ಟು ಕೆಟ್ಟ ಪರಿಣಾಮ ಬೀರ್ತದಂದರೆ, ಅದಕ್ಕೆ ತಮ್ಮ ಜಾತಕದಲ್ಲಿ ಪಂಚಮ ಭಾವದಲ್ಲಿ ಯಾವುದಾದ್ರು ಗ್ರಹ ಇದ್ದು ಆ ಗ್ರಹಕ್ಕೆ ಏನಾದರೂ ವಕ್ರ ಆಗಿದ್ರೆ ಅಥವಾ ಅಸ್ತ ಆಗಿದ್ರೆ ಖಂಡಿತ ಅದು ಪಂಚಮಾಧಿಪತಿಗೂ ವಕ್ರ ಆಗಿ ಅಸ್ತ ಆಗಿದ್ರೆ ಮಕ್ಕಳು ದಡ್ಡರಾಗ್ತಾರೆ, ಮಕ್ಕಳಿಗೆ ಬುದ್ಧಿ ಓಡೋದಿಲ್ಲ, ಚುರುಕುತನ ಇರೋದಿಲ್ಲ, ಬೇಗನೆ ಏನು ಡಿಸಿಷನ್ ತೊಗೊಬೇಕು ಏನು ಮಾಡ್ಬೇಕಂತ ಬುದ್ಧಿ ಓಡೋದಿಲ್ಲ. ಮತ್ತು ಅವ್ರಿಗೂ ಅಷ್ಟೇ, ಜಾತಕದ ವ್ಯಕ್ತಿಗೂ ಅಷ್ಟೇ, ಕೆಲವೊಂದು ಟೈಮ್ ಕೆಟ್ಟ ನಿರ್ಧಾರ ತಗೊಂಡು ಲೈಫ್ನ ಹಾಳು ಮಾಡ್ಕೊಬಿಡ್ತಾರೆ. ಅದೊಂದು ಲಗ್ನಾಧಿಪತಿ ಸ್ಟ್ರಾಂಗ್ ಆಗಿದ್ರೆ ನಡೆಯುತ್ತೆ, ಆದರೆ ಪಂಚಮಾಧಿಪತಿ ಬೇಕಾದ್ರೆ ಮಕ್ಕಳಿಗೆ ಮಾತ್ರ ಆಗುತ್ತೆ. ಲಗ್ನಾಧಿಪತಿ ಫಾರ್ ಎಕ್ಸಾಂಪಲ್ ಈ ಲಗ್ನಾಧಿಪತಿ ಸ್ಟ್ರಾಂಗ್ ಆಗಿದ್ದು ಒಂದು ವೇಳೆ ಶನಿ ಇಲ್ಲೇ ಇದ್ದಿದ್ರೆ ಈ ವ್ಯಕ್ತಿ ತುಂಬ ಸ್ಟ್ರಾಂಗ್ ಆಗಿರ್ತಾ ಇದ್ದ, ಆ ಮಗ ಮಾತ್ರ ವೀಕ್ ಇರ್ತಾ ಇದ್ದ. ಇಲ್ಲಿ ಪಂಚಮಾಧಿಪತಿ ವೀಕ್ ಆಗಿ, ಪಂಚಮ ಅಂದರೆ ಬುದ್ಧಿಸ್ಥಾನ, ಸೊ ಈ ವ್ಯಕ್ತಿಯ ಬುದ್ಧಿನೂ ಹಾಳಾಗಿದೆ, ಈ ವ್ಯಕ್ತಿಯ ದೇಹನೂ ಹಾಳಾಗ್ತಾ ಇದೆ, ವೀಕ್ ಆಗಿದೆ. ಆದ ಕಾರಣ ಎರಡು ರೀತಿಯ ಒಂದು ಕೆಟ್ಟ ಪರಿಣಾಮ ಈ ವ್ಯಕ್ತಿ ಅನುಭವಿಸ್ತಾ ಇದ್ದಾನೆ. ಪಂಚಮಾಧಿಪತಿ ಶುಕ್ರ ಇಲ್ಲ ಆಗಿರೋದ್ರಿಂದ ಅಂದ್ರೆ ಮಗ, ಪಂಚಮಾಧಿಪತಿ ಅಂದರೆ ಮಗ, ಈತನಿಗೆ ಹುಟ್ಟಿರ್ತಕ್ಕಂಥ ಮಗ ಅವರು ಹಸ್ತನಾಗಿ ವಕ್ರನ ಆಗಿರೋದ್ರಿಂದ, ಮತ್ತು ರಾಹು ಶಾಹು ಪಾಪಗ್ರಹ ಅಂತೀವಿ, ಶುಕ್ರನ ಜೊತೆ ಇರೋದ್ರಿಂದ ಕೆಟ್ಟ ಕಾರ್ಯಗಳು ಮಾಡೋದು, ಬುದ್ಧಿ ಎಲ್ಲ ಕೆಟ್ಟ ನಿರ್ಧಾರಗಳು ತಗೊಳ್ಳೋದು, ಒಂದು ಏನಂತೀವಿ ಹೆಚ್ಚು ಲೈಂಗಿಕ ಆಸಕ್ತಿ ಬರೋದು, ಈ ಥರ ಎಲ್ಲ ಒಂದು ಕೆಟ್ಟ ಕೆಟ್ಟ ಯೋಚನೆಗಳೆಲ್ಲ ಬಂದು ಇವರ ಬುದ್ಧಿ ಮತ್ತು ಇವ್ರ ಜೀವನ ಹಾಳು ಮಾಡೋಕತ್ತಕ್ಕಂಥ ಪರಿಸ್ಥಿತಿ ಬಂದ್ಬಿಡ್ತಿದೆ. ನಮ್ಮ ಜಾತಕದಲ್ಲಿ ಯಾವುದೇ ಗ್ರಹ ಇರಲಿ ವಕ್ರ ಅಸ್ತ ಆಗಿದೆ ಅಂದರೆ ಆ ಒಂದು ಭಾವ, ಆ ಒಂದು ಪೊಸಿಷನ್ ತುಂಬ ಡೇಂಜರ್ ಆಗಿದೆ ಅಂತ. ಅದ್ರ ಮೇಲೆ ಆ ವಕ್ರ ಅಸ್ತ ಆಗಿರೋ ಒಂದು ಭಾವದ ಮೇಲೆ ಅಥವಾ ಗ್ರಹದ ಮೇಲೆ ಕೆಟ್ಟ ದೃಷ್ಟಿಗೆ ಬೀಳಬಾರ್ದು. ಶನಿಯ ಮೂರನೇ ದೃಷ್ಟಿನೋ, ಶನಿಯ 10ನೇ ದೃಷ್ಟಿನೋ, ಅಥವಾ ಕುಜನ 4ನೇ ದೃಷ್ಟಿನೋ, ಅಥವಾ ಕುಜನ 8ನೇ ದೃಷ್ಟಿನೋ ಬೀಳಲೇಬಾರ್ದು. ಬಿದ್ದಾಗ ಏನುತ್ತೆ, ಆ ಭಾವದಲ್ಲಿ ಲಾಸ್ ಆಗುತ್ತೆ, ತುಂಬ ವಿಪರೀತ ಲಾಸ್ ಆಗೋದು, ಆರೋಗ್ಯ ಕೆಡೋದು, ಇಲ್ಲ ಅಂದರೆ ಖಂಡಿತವಾಗಿ ಮರಣಾಂತಿಕ ಆಗ ಗಂಡಾಂತರಗಳಾಗ್ಬಿಡೋದು, ಈ ರೀತಿ ಸಮಸ್ಯೆಗಳಾಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ನಾಲ್ಕನೇ ಮನೆಯ ಅಧಿಪತಿಗಳಿಗೆ ಏನಾದರೂ ನಾಲ್ಕನೇ ಭಾವಕ್ಕೇನಾದರೂ ವಕ್ರ ಹಸ್ತ ಆಗತಿ ಬಂದರೆ ತಾಯಿ ಕಳ್ಕೊಟ್ಬಿಡೋದು, ತಾಯಿಗೆ ಆರೋಗ್ಯ ಕೆಟ್ಟೋಗೋದು, ಇಲ್ಲ ಮನೆ ಕಳ್ಕೊಳ್ಳೋದು, ಇಲ್ಲ ಭೂಮಿ ಜಮೀನಲ್ಲಿ ಕೇಸ್ ಬೀಳೋದು, ಅದೇನಾದ್ರು ನಿಮ್ಗೆ ಸಿಗದೆ ಲಾಸ್ ಆಗ್ಬಿಡೋದು, ಇಲ್ಲ ವಿಪರೀತ ಲಾಸ್ ಆಗ್ಬಿಡೋದು, ಕಳ್ಕೊಳ್ಬಿಡೋದು, ಈ ಥರದ ಸಮಸ್ಯೆಗಳು ಬಂದ್ಬಿಡುತ್ತೆ. ಪಂಚಮಕ್ಕೆ ಬಂದರೆ ವಕ್ರ ಹಸ್ತ ಪಂಚಮಾಧಿಪತಿಗೂ ಮತ್ತು ಪಂಚಮ ಭಾವದಲ್ಲಿರ್ತಕ್ಕಂಥ ಗ್ರಹಕ್ಕೆ ಬಂದರೆ ಮಕ್ಕಳು ಡಲ್ ಆಗ್ಬಿಡೋದು, ಮಕ್ಕಳು ವೀಕ್ ಆಗೋದು, ಮಕ್ಕಳು ದಡ್ಡಸ್ಥಾನ ಬರೋದು, ಎಜುಕೇಷನಲ್ಲಿ ಫೇಲ್ ಆಗೋದು, ಈ ಥರ ಎಲ್ಲ ಸಮಸ್ಯೆ ಬಂದ್ಬಿಡುತ್ತೆ. ಅದೇ ಆರನೇ ಭಾವದಲ್ಲಿರ್ತಕ್ಕಂಥ ಗ್ರಹಕ್ಕೂ ಆರನೇ ಭಾವಾಧಿಪತಿಗೂ ವಕ್ರ ಮತ್ತು ಹಸ್ತ ಬಂದರೆ ವಿಪರೀತ ರೋಗ ರುಜಿನಗಳು ಬಂದ್ಬಿಡೋದು, ಕಾಯಿಲೆ ಸಿಕ್ಕಾಕೊಂಡ್ಬಿಡೋದು, ವಿಪರೀತ ಸಾಲ ಮಾಡ್ಕೊಬಿಡೋದು. ಸಾಲ ಮಾಡಿಕೊಂಡು ಯಾವ ರೀತಿ ಅಂದರೆ ಬಡ್ಡಿ ಕಟ್ಟೋಕ್ಕೂ ಆಗಲ್ಲ, ಸಾಲ ಕಟ್ಟೋಕ್ಕಾಗದ್ರೆ ಪ್ರಾಣಾಂತಕ್ಕೆ ತಕ್ಕುವಂಥ ಪರಿಸ್ಥಿತಿ ಬಂದ್ಬಿಡ್ತದೆ. ಆ ಥರ ವಕ್ರ ಮತ್ತು ಹಸ್ತ ಎರಡೂ ಆಗ್ಬಿಟ್ರೆ ಆರನೇ ಮನೆ ಅಲ್ಲಿರ್ತಕ್ಕಂಥ ಗ್ರಹಕ್ಕೂ ಆಗಿರಬೇಕು, ಆರನೇ ಮನೆ ಅಧಿಪತಿಗೂ ಆಗಿರಬೇಕು. ಫಾರ್ ಎಕ್ಸಾಂಪಲ್, ಇಬ್ಬರಲ್ಲಿ ಒಬ್ಬರಾದ್ರು ಸ್ಟ್ರಾಂಗ್ ಇದ್ದರೆ ಅದನ್ನು ನಿಭಾಯಿಸಕ್ಕಂಥ ಶಕ್ತಿ ನಿಮಗೆ ಜಾತಕದಲ್ಲಿ ಸಿಗುತ್ತೆ. ಮತ್ತು ಏಳನೇ ಮನೆಗೆ ಆ ಥರ ಏನಾದರೆ ಏಳನೇ ಮನೆಯ ಅಧಿಪತಿ ಏನಾದರೂ ವಕ್ರ ಆಗಿದ್ರೆ, ಏಳನೇ ಮನೆಯಲ್ಲಿ ಇರ್ತಕ್ಕಂಥ ಗ್ರಹನೂ ವಕ್ರ ಆಗಿದ್ರೆ ಖಂಡಿತ ನಿಮ್ಮ ಒಂದು ಹೆಂಡತಿಗಾಗಲಿ ಅಥವಾ ಗಂಡನಿಗಾಗಲಿ ಖಂಡಿತ ಇವಾಗ ಹೆಣ್ಣು ಜಾತಕ ಆಗಿದ್ರೆ ಹೆಣ್ಣು ಜಾತಕದಲ್ಲಿ ಏಳನೇ ಮನೆ ಅಧಿಪತಿಗೆ ಏನಾದರೂ ವಕ್ರ ಆಗಿ ಏಳನೇ ಮನೆಯಲ್ಲಿ ಇರ್ತಕ್ಕಂಥ ಗ್ರಹನೂ ವಕ್ರ ಆಗಿದ್ರೆ ಗಂಡನಿಗೆ ಆರೋಗ್ಯ ಕೆಡುತ್ತೆ, ಇಲ್ಲ ಏನಾದರೂ ಗಂಡಾಂತರ ಬಂದು ಅವರು ಕೈ ತಪ್ಪೋಗ್ತಾರೆ ಅಥವಾ ನಿಮ್ಮಿಂದ ದೂರ ಆಗ್ಬಿಡ್ತಾರೆ, ಇಲ್ಲ ತುಂಬ ದಡ್ಡ ಆಗಿರ್ತಾರೆ, ಇಲ್ಲ ಫಿಸಿಕಲಿ ವೀಕ್ ಆಗ್ತಾರೆ, ನರ್ವ್ಸ್ ವೀಕ್ ಆಗಿರ್ತದೆ, ಈ ಥರ ಎಲ್ಲ ಸಮಸ್ಯೆಗಳು ಬರ್ತದೆ. ಒಂದು ವೇಳೆ ಗಂಡು ಜಾತಕ ಆಗಿ ಹೆಣ್ಣು ಇಲ್ಲಿ ಏಳನೇ ಮನೆಯಲ್ಲಿ ಏಳನೇ ಮನೆಯಲ್ಲಿರ್ತಕ್ಕಂಥ ಗ್ರಹ ಅಸ್ತ ಆಗಿ ವಕ್ರ ಆಗಿದೆ, ಅಥವಾ ಏಳನೇ ಮನೆ ಅಧಿಪತಿ ಹೋಗಿ ಬೇರೆ ಕಡೆ ವಕ್ರ ಆಗಿ ಅಸ್ತ ಆಗಿದ್ರೆ ಈ ಒಂದು ಗಂಡನ ಹೆಂಡತಿ ವೀಕ್ ಆಗಿರ್ತಾಳೆ. ಆಕೆಗೆ ಏನಾದರೂ ತುಂಬ ಕಾಯಿಲೆಗಳು ಬಂದಿರ್ತದೆ, ಕಾಯಿಲೆ ಆಗ ಮಾರಣಾಂತಿಕ ಗಂಡಾಂತರಗಳ ಸಮಸ್ಯೆ ಬಂದ್ಬಿಡ್ತದೆ, ಇಲ್ಲ ಗಂಡ ಹೆಂಡತಿ ಮಧ್ಯೆ ಜಗಳ ಆಗಿ ಡೈವರ್ಸ್ ಆಗಿಬಿಡ್ತದೆ, ಈ ಥರ ಸಮಸ್ಯೆಗಳೆಲ್ಲ ಬಂದ್ಬಿಡ್ತದೆ. ಅದರಲ್ಲೂ ಕೆಟ್ಟ ದೃಷ್ಟಿ ಅಂತೂ ಬೀಳಲೇಬಾರ್ದು. ಕೆಟ್ಟ ದೃಷ್ಟಿ ಬಂದರೆ ತುಂಬ ಮಾರಣಾಂತಿಕವಾದಂಥ ಒಂದು ವಿಪರೀತವಾದಂಥ ಕೆಟ್ಟ ಪರಿಸ್ಥಿತಿನೇ ಬಂದ್ಬಿಡ್ತದೆ. ಗುರುಗ್ರಹ ಶುಭಗ್ರಹದ ದೃಷ್ಟಿ ಬಿದ್ದು ಶುಭಗ್ರಹಗಳ ಜೊತೆಗಿದ್ರೆ ಖಂಡಿತ ಅದನ್ನೆಲ್ಲ ಪಾರ್ ಮಾಡಿ ನಿಮ್ಮನ್ನ ಗಂಡಾಂತರದಿಂದ ಪಾರ್ ಮಾಡಿ ನಿಮ್ಮ ಲೈಫ್ ಜೀವನಕ್ಕೆ ಒಂದು ದಾರಿ ಮಾಡಿಕೊಡ್ತಾರೆ. ಶುಭಗ್ರಹಗಳ ದೃಷ್ಟಿ ಇರಬೇಕು, ಶುಭಗ್ರಹದ ಅನುಗ್ರಹ ಇರಲೇಬೇಕು ಜಾತಕದಲ್ಲಿ. ಮತ್ತೆ ಹಸ್ತ ಅನ್ನೋದು ಈ ವಕ್ರ, ಹಸ್ತ ಅನ್ನೋದು ವಕ್ರ ಆಗಂತ ತುಂಬ ಡೇಂಜರು. ವಕ್ರಗತಿ ಇದೆಯಲ್ಲ, ವಕ್ರಗತಿ ಇದ್ರೆ ಏನು ತೊಂದರೆ, ಸ್ವಲ್ಪ ಬುದ್ಧಿ ದಡ್ಡ ಆಗುತ್ತೆ, ಸ್ವಲ್ಪ ಲಾಸ್ ಆಗುತ್ತೆ, ದುಡ್ಡು ಕಾಸು ವೇಸ್ಟ್ ಆಗುತ್ತೆ ಅನ್ನೋದು ಬಿಟ್ಟರೆ. ಆದರೆ ಹಸ್ತ ಅನ್ನೋದು ಇದೆಯಲ್ಲ ತುಂಬ ಡೇಂಜರ್. ಇದು ಹಸ್ತ ಆಗ್ಬಿಟ್ರೆ ನಿಮ್ಗೆ ಏನು ಫಲ ಸಿಗಬೇಕೋ ಸಿಗೋದೇ ಇಲ್ಲ, ಇಲ್ಲ ತುಂಬ ಕಾಯಿಲೆ ಆಗಿ ನಿಮಗೆ ಒಂಥರ ಏನೋ ಸತ್ತಿದ್ದು ಬದುಕಿದ್ದು ಸತ್ತಿದ್ದ ಅಂತ ಪರಿಸ್ಥಿತಿ ಬಂದ್ಬಿಡ್ತದೆ ಹಸ್ತ ಆದರೆ. ಹಾಗಾಗಿ ಎಷ್ಟು ಫಲನೇ ಬರೋದು ಇದರೆಲ್ಲ ವಕ್ರಲ್ಲಾದ್ರೂ 50% ಫಲ ಸಿಗುತ್ತೆ ನಿಮಗೆ. ಆದರೆ ಹಸ್ತದಲ್ಲಿ ಗ್ರಹ ಹಸ್ತ ಆಗಿದೆ ತುಂಬ ಡೇಂಜರ್, ಏನು ಫಲ ಸಿಗೋದಿಲ್ಲ. ಅದು ಕೆಟ್ಟ ಗ್ರಹಗಳ ಕೆಟ್ಟ ದೃಷ್ಟಿ ಹಸ್ತಗ್ರಹದ ಮೇಲೆ ಬಿದ್ದರೆ ಅದು ಖಂಡಿತ ಅದು ಅಲ್ಲಿಗೆ ಅಲ್ಲಿ ಕ್ಲೋಸ್ ಆಯಿತು ಚಾಪ್ಟರ್ ಅಂತಲೇ ಲೆಕ್ಕ ಅದು. ಹಾಗಾಗಿ ನೋಡ್ಕೋಬೇಕು ಯಾವ ಭಾವದಲ್ಲಾಗಿದ್ರೆ, ಲಗ್ನಕ್ಕೆ ಆಗಿ ಲಗ್ನಾಧಿಪತಿಗೆ ಆಗಿದ್ರೆ ಆ ಜಾತಕದ ವ್ಯಕ್ತಿಗೆ ಆ ಥರ ಒಂದು ಸಮಸ್ಯೆ ಬರ್ತದೆ. ಆ ಒಂದು ವೇಳೆ ಏನಾದರೂ ಮೂರನೇ ಮನೆಯಲ್ಲಿರ್ತಕ್ಕಂಥ ಅಧಿಪತಿಗೂ ಮೂರನೇ ಭಾವದಲ್ಲಿರ್ತಕ್ಕಂಥ ಅಧಿಪತಿಗೂ ಆದರೆ ಸೋದರರಿಗೆ ಅಣ್ಣ ತಮ್ಮಂದ್ರ ವಿಚಾರದಲ್ಲಿ ಅವ್ರಿಗಾಗ್ತದೆ. ನಾಲ್ಕನೇ ಮನೆಯ ವಿಚಾರಕ್ಕೆ ಬರೋದಾದರೆ ನಾಲ್ಕನೇ ಭಾವದಲ್ಲಿರ್ತಕ್ಕಂಥ ವ್ಯಕ್ತಿಗೂ ಗ್ರಹಕ್ಕೂ ನಾಲ್ಕನೇ ಮನೆಯಲ್ಲಿ ಇರ್ತಕ್ಕಂಥ ಗ್ರಹಕ್ಕೂ ನಾಲ್ಕನೇ ಭಾವಾಧಿಪತಿಗೂ ಏನಾದರೂ ವಕ್ರ ಹಸ್ತ ಬಂದಿದ್ರೆ ತಾಯಿಗೂ ವಿಚಾರವಾಗಿ ಮನೆಯ ವಿಚಾರವಾಗಿ ಎಲ್ಲ ವಿಚಾರದಲ್ಲೂ ನಿಮಗೆ ವಕ್ರತ್ವ ಅಥವಾ ಕೆಟ್ಟ ಫಲಗಳು ಅನುಭವಿಸ್ಬೇಕಾಗ್ತದೆ. ಪಂಚಮ ಭಾವಕ್ಕೂ ಪಂಚಮಾಧಿಪತಿ ಎಲ್ಲೂ ಆಗಿರ್ತಾನೋ ಆ ಒಂದು ಅಲ್ಲಿ ಆ ಭಾವದಲ್ಲಾಗಿದ್ರೆ ಆ ಒಂದು ಮಕ್ಕಳ ವಿಚಾರದಲ್ಲಿ ಆ ಥರ ಒಂದು ಪ್ರಾಬ್ಲಮ್ಸ್ ಆಗ್ತದೆ. ಇಲ್ಲಿ ನೋಡಿ, ಪಂಚಮದಲ್ಲಿ ಕುಜ ಐದನೇ ಮನೆಯಲ್ಲಿ ಮೂಲ ತ್ರಿಕೋನ ಸ್ಟ್ರಾಂಗ್ ಆಗಿದ್ದಾನೆ, ಮತ್ತು ಗುರುವಿನ ದೃಷ್ಟಿ ಇರೋದ್ರಿಂದ ಈ ಹುಡುಗಗೆ ಏನೋ ಬುದ್ಧಿ ಒಂದು ಮತ್ತೆ ಸ್ವಲ್ಪ ಕೆಟ್ಟ ಒಂದು ನಡವಳಿಕೆ ಬಿಟ್ಟರೆ ಇನ್ನೇನು ಸಮಸ್ಯೆ ಎಲ್ಲ ಆರೋಗ್ಯ ಎಲ್ಲ ಯಾಕೆ ಸುಧಾರಿಸ್ಕೊತಾನೆ. ಯಾಕೆಂದರೆ ಪಂಚಮದಲ್ಲಿ ಕುಜ ಸ್ಟ್ರಾಂಗ್ ಆಗಿದ್ದಾನೆ, ಆ ಪಂಚಮಾದಿ ಶುಕ್ರ ಉಚ್ಚ ಆಗಿದ್ದಾನೆ, ಅದೊಂದು ಪ್ಲಸ್ ಪಾಯಿಂಟ್ ಆಯಿತು. ಮತ್ತು ಗುರುವಿನ ದೃಷ್ಟಿ ಇರೋದ್ರಿಂದ ಆರೋಗ್ಯನ ಕಾಪಾಡ್ಬಿಟ್ಟ, ದೇಹನ ಆರೋಗ್ಯನ ಕಾಪಾಡ್ಬಿಟ್ಟ. ಆದರೆ ಆ ವಕ್ರ ಆಗಿರೋದು ಮತ್ತು ಹಸ್ತ ಆಗಿರೋದು ಮೆಂಟಲ್ಲಿ ತುಂಬ ಒಂದು ಕೆಟ್ಟ ಯೋಚನೆಗಳು, ಕೆಟ್ಟ ನಿರ್ಧಾರಗಳು ತಗೊಳ್ತಕ್ಕಂಥ ಪರಿಸ್ಥಿತಿ ರಾಹು ಇರೋದ್ರಿಂದ ಮಾಡ್ತಕ್ಕಂಥ ಎಲ್ಲ ಕೆಲಸಗಳು ಕೆಟ್ಟ ಕೆಲಸಗಳಾಗಿ ಜನರ ಕೈಯಲ್ಲಿ ಬೈಸ್ಕೊಳ್ಳೋದು, ಒಂದು ಏನು ಕೆಟ್ಟ ನಿರ್ಧಾರ ತಗೊಂಡು ಸಮಾಜದಲ್ಲಿ ಕೆಟ್ಟ ಹೆಸರು ತಗೊಳತಕ್ಕಂಥ ಪರಿಸ್ಥಿತಿ ಉಲ್ಬಣ ಆಗ್ಬಿಡ್ತದೆ. ವಿಚಾರಕ್ಕೆ ಬರೋದು ಆರನೇ ಮನೆಯಲ್ಲಿ ಇರತಕ್ಕಂಥ ಗ್ರಹಕ್ಕೆ ಆಧಾರ ಆದರೆ ಹೇಳಿದ್ನಲ್ಲ, ಸಾಲ ವಿಚಾರದಲ್ಲಿ ಅದೇ ಸಣ್ಣ ಪುಟ್ಟ ಈ ಥರ ಎಲ್ಲ ಮಾಡಿಕೊಂಡು ತುಂಬ ಕೆಟ್ಟದ ಪರಿಸ್ಥಿತಿ ಅನುಭವಿಸ್ಬಿಡ್ತೀವಿ.
ಇನ್ನು ಅಷ್ಟಮಕ್ಕೆ ಬಂದಾಗ ಅಷ್ಟಮಾಧಿಪತಿಗೆ ಏನಾದರೂ ವಕ್ರ ಬಂದು ಅಸ್ತ ಬಂದರೆ, ಅಷ್ಟಮದಲ್ಲಿರ್ತಕ್ಕಂಥ ಗ್ರಹಕ್ಕೆ ಅಸ್ತ ಬಂದು ವಕ್ರ ಬಂದರೆ ನಿಮ್ಗೆ ಖಂಡಿತವಾಗ್ಲೂ ಗಂಡಾಂತರಗಳು ಆಕ್ಸಿಡೆಂಟ್ ಆಗೋದು, ಕೈಕಾಲು ಮುರ್ಕೊಳ್ಳೋದು, ತುಂಬ ಗಂಭೀರತಕ್ಕಂಥ ಕಾಯಿಲೆ ಬರೋದು, ಇಲ್ಲ ಆ ಒಂದು ದಶಾಭುಕ್ತಿಯಲ್ಲಿ, ಆ ಅಷ್ಟಮಾಧಿಪತಿ ದಶಾಭುಕ್ತಿಯಲ್ಲಿ ಖಂಡಿತವಾಗ್ಲೂ ನಾವು ಒಂದು ಪೀರಿಯಡನ್ನೇ ನಾವು ಜೀವನನೇ ಕ್ಲೋಸ್ ಮಾಡೋಕ್ಕಂಥ ಪರಿಸ್ಥಿತಿ ಬಂದ್ಬಿಡ್ತದೆ. ಒಂಬತ್ತನೇ ಮನೆ ವಿಚಾರಕ್ಕೆ ಬಂದಂದರೆ ಒಂಬತ್ತನೇ ಮನೆ ಇರ್ತಕ್ಕಂಥ ಗ್ರಹಕ್ಕೆ ಏನಾದರೂ ವಕ್ರ ಹಸ್ತ ಬಂದರೆ, ಒಂಬತ್ತನೇ ಮನೆ ಅಧಿಪತಿಗೆ ಏನಾದರೂ ವಕ್ರ ಹಸ್ತ ಬಂದರೆ ತಂದೆ ವಿಚಾರದಲ್ಲಿ ತುಂಬ ಹುಷಾರಾಗಿರಬೇಕು. ತಂದೆ ಒಂದು ಆರೋಗ್ಯದ ವಿಚಾರದಲ್ಲಿ ಏರುಪೇರು ಆಗ್ಬಿಡ್ತದೆ. ತಂದೆಗೂ ನೋಡ್ಕೊ, ಅದು ಏನಾದರೂ ಒಂದು ತುಂಬ ಹಸ್ತ ಆಗಿದ್ದರೆ, ಕೆಟ್ಟ ದೃಷ್ಟಿ ಎಲ್ಲ ಬಿದ್ದರೆ ಆಪ್ರೇಷನ್ಸ್ ಆಗೋದು, ತುಂಬ ಗಂಭೀರವಾದಂಥ ಕಾಯಿಲೆಗಳು ಅಟ್ಯಾಕ್ ಆಗುವಂಥ ಪರಿಸ್ಥಿತಿ ಬಂದ್ಬಿಡ್ತದೆ. 10ನೇ ಮನೆಗೆ ಬಂದರೆ ನೀವು ಮಾಡ್ತಕ್ಕಂಥ ಕರ್ಮಸ್ಥಾನ, ಕೆಲಸದಲ್ಲಿ ತುಂಬ ಏರುಪೇರು ಆಗುತ್ತೆ, ಡಲ್ ಆಗಿಬಿಡುತ್ತೆ, ಲಾಸ್ ಆಗಿಬಿಡುತ್ತೆ. 11ನೇ ಮನೆಗೆ ಬಂದರೆ ನೀವು ಸಿಗಬೇಕಾಗಿರ್ತಕ್ಕಂಥ ಎಲ್ಲ ಲಾಭನೂ ಲಾಸ್ ಆಗಿಬಿಡುತ್ತೆ. ಪ್ರಾಫಿಟು ಫಾರ್ ಎಕ್ಸಾಂಪಲ್ ನಿಮಗೆ ಆ ಲಾಭ 100 ರೂಪಾಯಿ ಬರಬೇಕಾದ ಜಾಗದಲ್ಲಿ 50 ರೂಪಾಯಿ ಬರುತ್ತೆ, 50 ರೂಪಾಯಿ ವೇಸ್ಟ್ ಆಗೋದು, ಲಾಸ್ ಆಗುತ್ತೆ. ಈ ರೀತಿ ಸಮಸ್ಯೆಗಳಾಗುತ್ತೆ. ಯಾಕಂದರೆ ಯಾವ ಭಾವದಲ್ಲಿ ಯಾವ ಮನೇಲಿ ವಕ್ರಹಸ್ತ ಜಾಸ್ತಿ ಆಗಿದೆ ನೋಡ್ಕೋಬೇಕು. ನೋಡಿ, ಈ ಜಾತಕದಲ್ಲಿ ಒಂದು 12ನೇ ಭಾವದಲ್ಲಿರ್ತಕ್ಕಂಥ ಗ್ರಹಕ್ಕೆ ವಕ್ರ ಆಗಿದೆ. ಆದರೆ 12ನೇ ಭಾವಾಧಿಪತಿ ಯಾರು? 1 ಮತ್ತು 2ನೇ ಮನೆ ಅಧಿಪತಿಯಾಗಿ 12ಕ್ಕೆ ಬಂದಿರೋದು. ಸೊ 12ಕ್ಕೆ ಬಂದು ಕೂತ ಅಂದರೆ ಲಾಸು, ವ್ಯಯಸ್ಥಾನಕ್ಕೆ ಲಾಸ್ ಮನೆಗೆ ಬಂದು ಕೂತ್ಕೊಂಡಿದ್ದಾನೆ. ಇಲ್ಲಿರೋಷ್ಟು ಇಲ್ಲಿಗೆ ಬಂದಂದ್ರೆ ಈ ಮನೆಯ ಫಲನೇ ಅನುಭವಿಸ್ಬೇಕು, 12ನೇ ಮನೆ ಫಲನೇ ಅನುಭವಿಸ್ಬೇಕು. ಲಾಸು ಅಂದರೆ ವಕ್ರ ಆಗ್ತಾನೆ, ಮತ್ತೆ ಲಾಸಿಂದ ಲಾಭಕ್ಕೆ ಬರ್ತಾ ಇದ್ದಾನೆ. ಸೊ ಫೈನಲ್ ಆಗಿ ಎಲ್ಲ ಕಷ್ಟ ಲಾಸಲ್ಲಿ ಅನುಭವಿಸ್ಕೊಂಡು ಲಾಭಕ್ಕೆ ಬರ್ತಾರಿಂದ ಅರ್ಧ ಲಾಸ್ ಆಗಿ ಆಮೇಲೆ ಲಾಭ ಅನುಭವಿಸ್ತಾನೆ ಅಂತ ಪರಿಸ್ಥಿತಿ ಈ ಜಾತಕದ ವ್ಯಕ್ತಿಗೆ. ಮತ್ತು ಕುಜನ ದೃಷ್ಟಿನೂ ಇರೋದ್ರಿಂದ ಸುಮ್ಮನೆ ಆಗೋದಿಲ್ಲ, ತುಂಬ ಕಷ್ಟ ಅನುಭವಿಸಿ, ನೋವು ಯಾತನೆ ಅನುಭವಿಸಿ, ಕಾಯಿಲೆ ಎಲ್ಲ ಅನುಭವಿಸಿ, ಸಾಲ ಅನುಭವಿಸಿ, ಆ ಎಲ್ಲ ಪೇನ್ ಅನುಭವಿಸಿ ಲಾಭಕ್ಕೆ ಬರೋಂಥ ಪರಿಸ್ಥಿತಿ ಇಲ್ಲಿದೆ. ಇಲ್ಲಿ ಮತ್ತೆ ಇಲ್ಲಿ ಮೂರನೇ ಮನೆಯಲ್ಲಿರ್ತಕ್ಕಂಥ ಗ್ರಹ, ಮೂರನೇ ಮನೆ ಅಧಿಪತಿ ಗುರು ಉಚ್ಚನಾಗಿದ್ದಾನೆ. ಸೊ ಈ ಜಾತಕದ ವ್ಯಕ್ತಿಯ ತಮ್ಮನಿಗೇನು ತೊಂದರೆ ಇಲ್ಲ, ಸೋದರರಿಗೇನು ತೊಂದರೆ ಇಲ್ಲ. ಯಾಕಂದರೆ ಮೂರನೇ ಮನೆಯ ಅಧಿಪತಿ ಬಂದು ಈ ಜಾತಕದ ವ್ಯಕ್ತಿಯ ಸೋದರ, ಕಿರಿಯ ತಮ್ಮ, ಆತನ ಚೆನ್ನಾಗಿದ್ದಾನೆ, ಗುರು ಯೋಗ ಚೆನ್ನಾಗಿದೆ. ಆದರೆ ಪಂಚಮಾಧಿಪತಿ ಶುಕ್ರ ಮೂರನೇ ಮನೆಯಲ್ಲಿ ಬಂದು ಉಚ್ಚನಾಗಿ ಆಗಿದ್ದಾನೆ, ಬಟ್ ವಕ್ರನೂ ಆಗಿದ್ದಾನೆ, ಅಸ್ತನೂ ಆಗಿದ್ದಾನೆ. ಈ ಒಂದು ಮಗನಿಗೆ ಪಂಚಮಾಧಿಪತಿ ಆಗಿರೋದ್ರಿಂದ ಶುಕ್ರ ಮಗನಿಗೆ ಬುದ್ಧಿ ಇಲ್ಲಿ ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿದೆ. ವಕ್ರನೂ ಅಸ್ತನಾಗಿರೋದ್ರಿಂದ ಏನು ಡೆವಲಪ್ಮೆಂಟ್ ಇರೋದಿಲ್ಲ, ಎಲ್ಲ ಕೆಟ್ಟ ಕೆಲಸ ಮಾಡಿಕೊಂಡು ಬ್ಯಾಡ್ ಡಿಸಿಷನ್ಸ್ ತಗೊಂಡು ಒಂದು ಎಲ್ಲ ಜೀವನನ ತನ್ನ ಒಂದು ಕೆಟ್ಟ ರೀತಿಯಲ್ಲಿ ನಡೆಸ್ಕೊಂಡು ಹೋಗಿರ್ತಕ್ಕಂಥ ಪರಿಸ್ಥಿತಿ ಈ ಒಂದು ಶುಕ್ರನ ರಾಹು ಕಾಂಬಿನೇಷನ್ ವಕ್ರ ಹಸ್ತ ಪರಿಸ್ಥಿತಿಯಲ್ಲಿ ಬಂದಿದೆ. ಇದು ವಕ್ರ ಹಸ್ತಗಳ ಒಂದು ಕೆಟ್ಟ ಫಲಗಳ ಒಂದು ಸಣ್ಣ ವಿಚಾರ. ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ್ಯಾವ ಟೈಮು ಯಾವ ಗ್ರಹದಲ್ಲಿ ಯಾವ ಭಾವದಲ್ಲಿ ವಕ್ರ ಆಗಿದೆ, ಯಾವ ಗ್ರಹ ವಕ್ರ ಆಗಿದೆ ಅದು ನೋಡ್ಕೊಂಡಾಗ ಗೊತ್ತಾಗ್ಬಿಡುತ್ತೆ ನಿಮಗೆ. ಯಾವುದೇ ಗ್ರಹ ಆಗಿರಲಿ, ಅದರಲ್ಲೂ ಗ್ರಹ ನೀಚನೂ ಆಗಿ, ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಗುರು ಮಕರ ರಾಶಿಯಲ್ಲಿ ಗುರು ನೀಚ ಆಗ್ತಾನೆ. ಈ ಮಕರ ರಾಶಿಯಲ್ಲಿ ಗುರು ನೀಚನೂ ಆಗಿ ವಕ್ರನೂ ಆಗಿ ಅಸ್ತನೂ ಆದ ಅಂದರೆ ಖಂಡಿತವಾಗ್ಲೂ ಅಲ್ಲಿಗೆ ಮುಗೀತು. ಈ ಭಾವದ ಅಧಿಪತಿ ಯಾವ್ದಕ್ಕೆ ಬಂದಿರುತ್ತೋ ಆ ಭಾವದ ಅಧಿಪತಿ ಖಂಡಿತ ಮಾರಣಾಂತಿಕವಾದ ಒಂದು ಪರಿಸ್ಥಿತಿ ಅನುಭವಿಸ್ಬೇಕಂತ ಪರಿಸ್ಥಿತಿ ಬರ್ತದೆ. ಅದು ಪಂಚಮಾಧಿಪತಿ ಆಗಿದ್ರೆ ಮಕ್ಕಳ ವಿಚಾರದಲ್ಲಿ, ಏಳನೇ ಮನೆ ಆದರೆ ಹೆಂಡತಿ ವಿಚಾರದಲ್ಲಿ, ಲಗ್ನಾಧಿಪತಿ ಆಗಿದ್ರೆ ಲಗ್ನ ವಿಚಾರದಲ್ಲಾಗಿದ್ರೆ ತನ್ನ ಜಾತಕದ ವ್ಯಕ್ತಿ ವಿಚಾರದಲ್ಲಿ, ನಾಲ್ಕನೇ ಮನೆ ವಿಚಾರಕ್ಕೆ ಬಂದರೆ ತಾಯಿ ವಿಚಾರದಲ್ಲಿ, ಒಂಬತ್ತನೇ ಮನೆ ಅಧಿಪತಿ ವಿಚಾರ ಬಂದರೆ ತಂದೆ ವಿಚಾರದಲ್ಲಿ, 11ನೇ ಮನೆ ವಿಚಾರಕ್ಕೆ ಬರೋದಾದರೆ ಅಣ್ಣನ ಒಂದು ವಿಚಾರದಲ್ಲಿ, ಮೂರನೇ ಮನೆ ಅಧಿಪತಿ ವಿಚಾರಕ್ಕೆ ಬರೋದಾದರೆ ತಮ್ಮನ ವಿಚಾರದಲ್ಲಿ, ಈ ಥರ ಎಲ್ಲ ಒಂದು ಭಾವದಲ್ಲಿ ವಿಚಾರದಲ್ಲೂ ಅವರು ಯಾವ ಭಾವಕ್ಕಾಗಿರುತ್ತೋ ಆ ಭಾವದ ವ್ಯಕ್ತಿ ತುಂಬ ಕಷ್ಟಕ್ಕೆ ಒಳಗಾಗ್ತಾನೆ, ತುಂಬ ಒಂದು ಸಮಸ್ಯೆಗಳು ಅನುಭವಿಸ್ತಾನೆ ಜೀವನದಲ್ಲಿ. ಯಾಕಂದರೆ ಒಂದು ಭಾವ ಅಂದರೆ ಅಲ್ಲಿ ತುಂಬ ಜನ ತುಂಬ ಬರ್ತದೆ. ಅಲ್ಲಿ ಇಲ್ಲಿ ನಾಲ್ಕನೇ ಭಾವ ಅಂದರೆ ತಾಯಿ ಬರ್ತಾಳೆ, ಮನೆ ಮನೆ ಬರುತ್ತೆ, ಸ್ಥಿರಾಸ್ತಿ ಜಮೀನು ಬರುತ್ತೆ, ವೆಹಿಕಲ್ಸ್ ಕಾರು ಗಾಡಿ ಇವೆಲ್ಲ ಬರುತ್ತೆ, primary education middle class education ಬರುತ್ತೆ. ಈ ಏನೇನು ಬರುತ್ತೋ ಎಲ್ಲ ಭಾವದಲ್ಲೂ ತೊಂದರೆ ಆಗುತ್ತೆ. ನಾಲ್ಕನೇ ಮನೆ ಅಧಿಪತಿ ವಕ್ರ ಆಗಿ ಅಸ್ತ ಆದರೆ, ಮತ್ತು ನಾಲ್ಕನೇ ಮನೆಯಲ್ಲಿ ಇರ್ತಕ್ಕಂಥ ಗ್ರಹನು ವಕ್ರನು ಅಸ್ತನಾಗಿದ್ದರೆ ಆ ನಾಲ್ಕನೇ ಮನೆಗೆ ಸಂಬಂಧಪಟ್ಟಿದ್ದ ಎಲ್ಲ ವಿಚಾರದಲ್ಲೂ ಸಮಸ್ಯೆಗಳು ಅನುಭವಿಸ್ತೀರ ನೀವು. ಬರೀ ತಾಯಿ ಒಂದು ವಿಚಾರ ಅಲ್ಲ, ನಿಮ್ಮ ಮನೆ ವಿಚಾರಕ್ಕೂ, ಆಸ್ತಿ ವಿಚಾರಕ್ಕೂ, ಎಜುಕೇಷನ್ ವಿಚಾರ ಎಲ್ಲದರಲ್ಲೂ ನಿಮಗೆ ಸಮಸ್ಯೆಗಳಾಗುತ್ತೆ, ನಿಮಗೆ ಡಿಲೇ ಆಗುತ್ತೆ, ಲಾಸ್ ಆಗುತ್ತೆ. ಇದು ವಕ್ರ ಮತ್ತು ಅಸ್ತದ ಒಂದು ಸಣ್ಣ ವಿಚಾರ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ಮತ್ತಷ್ಟು ಬೇಕಾದ್ರೆ ಇನ್ನೂ ಡೀಟೇಲಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಬೇರೆ ಥರ kundali ಹಾಕಿ ಇಲ್ಲ ಪ್ರತಿಯೊಂದು ಮನೆ ಮನೆಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ದಯವಿಟ್ಟು ಕಾಮೆಂಟ್ ಮಾಡಿ. ನನಗೆ ನಿಮ್ಗೆ ಕಾಮೆಂಟ್ ಮಾಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ನಾನು ಮತ್ತೆ ಅದನ್ನ ಎಕ್ಸ್ಪ್ಲೇನ್ ಮಾಡಬೇಕು, ನಿಮಗೆ ತಿಳಿಸ್ಕೊಡ್ಬೇಕು ಅಂತ. ವಿಡಿಯೋ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ ಯಾವ ರೀತಿ ಪರಿಸ್ಥಿತಿ ಅಂತ. ಒಳ್ಳೆಯದಾಗಲಿ ಎಲ್ರಿಗೂ. ದಯವಿಟ್ಟು ವಿಡಿಯೋ ಜೊತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ದಯವಿಟ್ಟು ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೋ ಅವರು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಯಾಕಂದರೆ ಬೆಲ್ ಐಕನ್ ಆನ್ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಗೆ ನೋಟಿಫಿಕೇಶನ್ ಸರಿಯಾದ ಟೈಮ್ ಬರೋದಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಕೆಲವರು ಬೆಲ್ ಐಕನ್ ಆನ್ ಮಾಡ್ಕೊಂಡಿಲ್ಲ. ಒಳ್ಳೆಯದಾಗಲಿ. ನಮಸ್ತೆ ಎಲ್ಲರಿಗೂ.